Audio Jungle. Audio Jungle.
ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋ ಮಾಡುವಾಗ ನನಗೆ ತುಂಬ ಮನಸ್ಸಿಗೆ ನೋವು ಆಗ್ತಾಯಿದೆ. ಯಾಕಂದರೆ ನಾನು ಕೂಡ ಒಬ್ಬ ವಿಶೇಷ ಚೇತನ ವ್ಯಕ್ತಿಯಾಗಿದ್ದು, ಕೆಲವರು ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮನ್ನು ತಾವು ಬೆಳೆಸಲು ಅಥವಾ ಬೇರೆ ಥರ ಲೈಕ್ ಪಡೆಯಲು ಏನೆಲ್ಲ ಲೆವೆಲ್ಗೆ ಇಳಿತಾರೆ ಅಂತೇಳ್ಬಿಟ್ಟು ಈ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗ್ತದೆ ಸ್ನೇಹಿತರೆ. ಬನ್ನಿ, ಇಂಥವರು ಕೂಡ ಇನ್ನೂ ಈ ಪ್ರಪಂಚದಲ್ಲಿದ್ದಾರೆ ಅಂತಂದರೆ ಆಶ್ಚರ್ಯ ಆಗ್ತದೆ. ಅದು ಅಮೆರಿಕಾದಂಥ ದೇಶದಲ್ಲಿ ಹಿಂದೆ ವಿಶೇಷ ಚೇತನನ ಅವಮಾನಿಸುವ ಕಾಲ ಒಂದಿತ್ತು. ಆದರೆ ನಮ್ಮ ಘನತೆವೆತ್ತ ವಿಶ್ವಸಂಸ್ಥೆ ನಮ್ಮ ವಿಶೇಷ ಚೇತನರ ಒಂದು ಒಳ್ಳೆಯ ಸ್ಥಾನಮಾನವನ್ನು ಕಲ್ಪಿಸುವ ಮೂಲಕ ಅವರದೇ ಆದ ಒಂದು ಹಕ್ಕು ಕಾಯ್ದೆಯನ್ನು ರೂಪಿಸಿ ಜಾರಿಗೆ ತಂದಿದ್ದರೂ ಸಹ ಈಗಲೂ ಕೂಡ ಕೆಲವರು ನಮ್ಮ ವಿಶೇಷ ಚೇತನರನ್ನು ಅವಮಾನಿಸುವುದನ್ನು ಬಿಟ್ಟಿಲ್ಲ. ಬನ್ನಿ, ಆ ಸುದ್ದಿನ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಲೈಕ್ ಮಾಡಿ. ಸಾಮಾಜಿಕ ಜಾಲತಾಣಗಳಲ್ಲಿ ಜನಪ್ರಿಯತೆ ಪಡೆಯಲು ಕೆಲವರು ಯಾವುದೇ ಲೆವೆಲ್ಗಾದರೂ ಇಳಿಯಲು ಸಿದ್ಧರಿರುತ್ತಾರೆ. ತಮ್ಮ ಪೀ ಪ್ರೀತಿ ಪಾತ್ರವನ್ನು ಅವಮಾನಿಸುವುದಕ್ಕೂ ಸಹ ಈ ರೀತಿ ಮಾಡ್ತಾರೆ. ಇತ್ತೀಚೆಗೆ ಇಂಟರ್ನೆಟ್ನಲ್ಲಿ ಒಂದು ವಿಡಿಯೋ viral ಆಗ್ತಾ ಇದೆ. ಅದರಲ್ಲಿ ಓರ್ವ ಮಹಿಳೆ ತನ್ನ ಅಂಗವಿಕಲ ಪತಿಯನ್ನು ಗೇಲಿ ಮಾಡುತ್ತಿರುವುದು ಕಂಡುಬಂದಿದೆ. ಈ ವಿಡಿಯೋ ಜನರನ್ನು ಅಚ್ಚರಿಸಿಕೊಳ್ಳುವುದಲ್ಲದೆ ಕೋಪಕ್ಕೆ ಕಾರಣವಾಗುವಂತೆ ಮಾಡಿದೆ. ನಿಮಗೆಲ್ಲ ಗೊತ್ತಿರುವಂತೆ ಯಾವುದೇ ವಿಚಿತ್ರ ರೀಲ್ ಸಾಮಾಜಿಕ ಜಾಲತಾಣದಲ್ಲಿ ಬಂದಾಗಲೆಲ್ಲ ಅದು ಖಂಡಿತವಾಗಲೂ viral ಆಗ್ತದೆ. ಜನರು ಕೂಡ ಇಷ್ಟಪಟ್ಟು ನೋಡ್ತಾರೆ. ಆದರೆ ಕೆಲವು ವಿಡಿಯೋಗಳು viral ಆದರೂ ಜನರಿಗೆ ಇಷ್ಟ ಆಗೋದೇ ಇಲ್ಲ. ನಂತರ ವಿಡಿಯೋ ಮಾಡಿದವರು ಟೀಕೆಗೆ ಗುರಿಯಾಗುತ್ತಾರೆ. ಇದೀಗ ಇಂತಹದೇ ವಿಡಿಯೋ ವಿವರ ಇಲ್ಲಿದೆ ನೋಡಿ. ವಿಡಿಯೋದಲ್ಲಿ ಮಹಿಳೆಯು ಪತಿ ಊರುಗೋಲು ಸಹಾಯದಿಂದ ಹಾಸಿಗೆ ಮೇಲೆ ಹತ್ತಲು ಪ್ರಯತ್ನಿಸುತ್ತಿರುವುದು ಕಾಣಬಹುದು. ಈತನ್ಮಧ್ಯೆ ಮಹಿಳೆ ಕ್ಯಾಮೆರಾ ನೋಡಿ, ಗಂಡನ ಪಾದದಲ್ಲಿ ಸ್ವರ್ಗವಿದೆ, ಆದರೆ ನನ್ನ ಗಂಡನಿಗೆ ಪಾದಗಳೂ ಇಲ್ಲ ಎಂದು ಅಪಹಾಸ್ಯ ಮಾಡುತ್ತಾಳೆ. ತನ್ನ ಹೆಂಡತಿಯ ಬಾಯಿಂದ ಅಂತಹ ಮಾತುಗಳನ್ನು ಕೇಳಿ ಗಂಡನಿಗೆ ನೋವಾಗುತ್ತದೆ. ನೀನು ತಮಾಷೆ ಮಾಡ್ತಾ ಇದೀಯಾ ಎಂದು ಹೇಳ್ತಾನೆ. ಆದರೆ ಮಹಿಳೆ ಇದನ್ನು ನೋಡಿ ನಗುತ್ತಲೇ ಇರುತ್ತಾಳೆ. ಇದು ತನ್ನ ಗಂಡನ ಭಾವನೆಗೆ ಬೆಲೆ ಕೊಡುವುದಿಲ್ಲ ಎಂದು ಸ್ಪಷ್ಟವಾಗಿ ತೋರಿಸುತ್ತದೆ. ಈ ವಿಡಿಯೋವನ್ನು ಸಾಮಾಜಿಕ ಮಾಧ್ಯಮ ವೇದಿಕೆಯ ಟ್ರೆಂಡ್ನಲ್ಲಿ ಹಂಚಿಕೊಳ್ಳಲಾಗಿದೆ. ಇದನ್ನು ನೋಡಿದ ನಂತರ ಜನರು ಮಹಿಳೆಯನ್ನು ಟೀಕಿಸಲು ಪ್ರಾರಂಭಿಸಿದ್ದಾರೆ. ವಿಡಿಯೋ ಬಗ್ಗೆ ಕಾಮೆಂಟ್ಗಳ ಮಹಾಪೂರವೇ ಹರಿದು ಬರುತ್ತಿದ್ದು, ಹೆಚ್ಚಿನ ಬಳಕೆದಾರರು ಮಹಿಳೆಯ ಮನಸ್ಥಿತಿ ಪ್ರಶ್ನಿಸಿದ್ದಾರೆ.
कहते हैं पति के पैरों में स्वर्ग होता है, लेकिन मेरे पति के तो पैर ही नहीं है।
ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಬಾಕ್ಸಲ್ಲಿ ಬರೆದು ಹಾಕಿ.
कहते हैं पति के पैरों में स्वर्ग होता है, लेकिन मेरे पति के तो पैर ही नहीं है। कहते हैं पति के पैरों में स्वर्ग होता है, लेकिन मेरे पति के तो पैर ही नहीं है।